ನಾಡಹಬ್ಬ ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಮೈಸೂರಿಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಚಾಮರಾಜೇಂದ್ರ ಮೃಗಾಲಯದಲ್ಲಿ ಮಂಗಳವಾರದ ರಜೆಯನ್ನ ಕೂಡ ಕ್ಯಾನ್ಸಲ್ ಮಾಡಲಾಗಿರುವಂಥದ್ದು ನೀವು ಕೂಡ ಗಮನಿಸ್ತಾ ಹೋಗಬಹುದು. ಇವತ್ತೇನು ಪ್ರತಿ ಮಂಗಳವಾರ ಮೃಗಾಲಯಕ್ಕೆ ರಜೆ ಇರ್ತಾ ಇತ್ತು. ದಸರಾ ಇರೋ ಹಿನ್ನೆಲೆಯಲ್ಲಿ ಈ ಬಾರಿಯ ರಜೆಯನ್ನ ಕೂಡ ರದ್ದು ಮಾಡಲಾಗಿದೆ. ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ಸಾಕಷ್ಟು ಮಂದಿ ಪ್ರವಾಸಿಗರು ಪ್ರಾಣಿಗಳನ್ನ ನೋಡ್ಲಿಕ್ಕೆ ಚಾಮರಾಜೇಂದ್ರ ಮೃಗಾಲಯಕ್ಕೆ ಬಂದಿದ್ದಾರೆ. ಈ ಒಂದು ದಸರಾ ಸಮಯದಲ್ಲಿ ಮೃಗಾಲಯಕ್ಕೆ ಬರುವಂತಹವರ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಮೈಸೂರಿನ ಪ್ರಮುಖ ಪ್ರವಾಸಿ ಕೇಂದ್ರಗಳಲ್ಲಿ ಈ ಒಂದು ಚಾಮರಾಜೇಂದ್ರ ಝುವಾಲಜಿಕಲ್ ಗಾರ್ಡನ್ ಕೂಡ ಒಂದು. ಸೊ ಆ ನಿಟ್ಟಿನಲ್ಲಿ ಮೃಗಾಲಯಕ್ಕೆ ಬರುವಂತಹ ಪ್ರವಾಸಿಗರ ಸಂಖ್ಯೆ ಕೂಡ ದುಪ್ಪಟ್ಟಾಗಿದೆ. ಗಮನಿಸ್ತಾ ಇದ್ದೀರಾ, ಈ ಭಾಗದಲ್ಲಿ ದೊಡ್ಡ ಬೆಕ್ಕುಗಳ ಜಾತಿಯ ಪ್ರಾಣಿಗಳನ್ನ ಕೂಡ ಇರಿಸಲಾಗಿರುವಂತದ್ದು. ಸಿಂಹಗಳನ್ನ ನೋಡ್ಲಿಕ್ಕೆ ಸಾಕಷ್ಟು ಮಂದಿ ಸಿಂಹಗಳು ಓಡಾಡುವಂತಹ ದೃಶ್ಯವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಏನು ದಸರಾವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಅಂತ ಬರುವಂತಹ ಪ್ರವಾಸಿಗರಿಗೆ ಚಾಮರಾಜೇಂದ್ರ ಮೃಗಾಲಯಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ಅವರ ಪ್ರವಾಸ ಏನಿರುತ್ತೆ ಅದು ಒಂದ್ ರೀತಿಯಾಗಿ ಅಪೂರ್ಣ ಅನ್ನುವಂತಹ ಭಾವನೆ ಕೂಡ ಇರುತ್ತೆ. ಯಾಕಂದ್ರೆ ಮೈಸೂರಿನ ಬಹು ಪ್ರಮುಖವಾದಂತಹ ಪ್ರವಾಸಿ ತಾಣ ಇದು. ಒಂದೇ ಜಾಗದಲ್ಲಿ ಸಾಕಷ್ಟು ವನ್ಯಜೀವಿಗಳನ್ನ ಕಣ್ತುಂಬಿಕೊಳ್ಬಹುದು. ಏನು ವಿಶೇಷವಾಗಿ ದಸರಾದ ಗೋಲ್ಡನ್ ಕಾರ್ಡ್ ಏನಿದೆ ಟಿಕೆಟ್, ಆ ಒಂದು ಟಿಕೆಟ್ನಲ್ಲಿ ಮೈಸೂರಿನ ಸಾಕಷ್ಟು ಪ್ರಮುಖ ಪ್ರವಾಸಿ ತಾಣಗಳೇನಿದೆ ಅದೆಲ್ಲದಕ್ಕೂ ಕೂಡ ಪ್ರವೇಶವನ್ನ ಕಲ್ಪಿಸಲಾಗುತ್ತೆ. ಕೇವಲ ದಸರಾ ಕಾರ್ಯಕ್ರಮವನ್ನ ಹೊರತುಪಡಿಸಿ ನೋಡೋದಾದ್ರೆ ಚಾಮುಂಡಿ ಬೆಟ್ಟ ಇರಬಹುದು, ಈ ಮೃಗಾಲಯ ಇರಬಹುದು, ಎಕ್ಸಿಬಿಷನ್ ಇರಬಹುದು, ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ಆ ಒಂದು ಪಾಸ್ನಲ್ಲಿಯೇ ಎಂಟ್ರಿ ಇರುತ್ತೆ. ಸೊ ಹಾಗಾಗಿ ದಸರಾ ವೇಳೆಯಲ್ಲಿ ಸಾಕಷ್ಟು ಮಂದಿ ಜಂಬೂ ಸವಾರಿಯ ಜೊತೆಗೆ ಮೈಸೂರಿನ ಪ್ರೇಕ್ಷಣೀಯ ಸ್ಥಳಗಳನ್ನ ಕೂಡ ನೋಡಬಹುದಾಗಿದೆ. ಸೊ ಸಾಕಷ್ಟು ಮಂದಿ ಪ್ರವಾಸಿಗರು ಚಾಮರಾಜೇಂದ್ರ ಮೃಗಾಲಯದಲ್ಲಿ ಇದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ. ಹೇಳಿ ಕೇಳಿ ಮೈಸೂರು ಪ್ರವಾಸಿಗರ ಸ್ವರ್ಗ. ಅದು ಕೂಡ ದಸರಾ ಟೈಮ್ನಲ್ಲಿ ಕೇವಲ ಅಕ್ಕಪಕ್ಕದ ಜಿಲ್ಲೆಗಳಲ್ಲ, ದೇಶ, ಹೊರದೇಶ, ಹೊರ ರಾಜ್ಯಗಳಿಂದಲೂ ಕೂಡ ಪ್ರವಾಸಿಗರು ಬರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನವನ್ನ ನೀಡೋ ನಿಟ್ಟಿನಲ್ಲಿ ಈ ಬಾರಿಯ ಏನು ರಜಾ ಇತ್ತು ಅದನ್ನು ಕೂಡ ಮೃಗಾಲಯದಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗಾಗಿ ಮಂಗಳವಾರವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಪ್ರಾಣಿಗಳನ್ನ ಕಣ್ತುಂಬಿಕೊಳ್ಳಿಕ್ಕೆ ಚಾಮರಾಜೇಂದ್ರ ಮೃಗಾಲಯಕ್ಕೆ ಬಂದಿದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.